ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮೆಲ್ಲರ ಪ್ರೀತಿಯ premakka. ಆದ್ರೆ ನನ್ನ ಹೆಸರು ರಾಧೆ ಅಂತ ಹೇಳಿ. ಇದು ಭಾಳ ಜನಕ್ಕೆ ಗೊತ್ತಿಲ್ಲ. ಎಲ್ಲರೂ ನಂಗೆ premakka ಅಂತನ ಪ್ರೀತಿಯಿಂದನೂ ಕರೀತಾರ. ಅದು ನನಗೆ ಭಾಳ ಖುಷಿನೂ ಕೊಡ್ತದ. ಅಷ್ಟೇ ಅಲ್ರಿ, ಇದು ನಾ ಮಾಡಾಕತ್ತಿದ್ದ ಫಸ್ಟ್ ವ್ಲಾಗ್. ಎಲ್ಲರೂ ಇದನ್ನ ನೋಡಿ ಭಾಳ ಖುಷಿ ಪಡ್ತೀರಿ ಅಂತ ಅನ್ಕೋತೀನಿ.
ತುಂಬಿಲ್ಲ ಅಂದ್ರೆ ಬರ್ದವ ಏನ ಸತ್ತು ಹೋಗ್ಬೇಕ ಅವ.
ಡೌರಾಣಿ ಅಲ್ಲ, ಪ್ರೇಮಕ್ಕನ ಅಮ್ಮ ಇದ್ದೀನಿ.
ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರ ಹತ್ರ ಬೇಡ್ಕೊಂಡೆ, ಇವತ್ತಾರು ನಮ್ಮ Jagadish Mooki ಸರ ನಮಗೆ ಬೈಲಾರ್ದಂಗೆ ಮಾಡಪ್ಪ, ಹಂಗೆ ನಾವು ಒಂದೇ ಟೇಕ್ ಒಳಗೆ ಡೈಲಾಗ್ ಹೇಳಂಗೆ ಮಾಡಪ್ಪ ಅಂತ ಕೇಳ್ಕೊಂಡೆ. ಅರ ನಮ್ಮ ದೇವ್ರ ಎಡಗಡೆ ಹೂ ಕೊಟ್ಟ. ಗೊತ್ತಾತಲ್ರಿ ಮುಂದೇನಾಗ್ತದಂತ ಹೇಳಿ.
ನಂಗೆ ಬೆಳಗ್ ಬೆಳಗ್ಗೆ ಅನ್ನ ಬೇಡ. ನೋಡಿ ಹೊಡೆದಿದಂತಂತ. ಸ್ಕೂಲಿಗೆ ಹೋಗ್ಬಾರ್ದಂತ ಡವ್ವ.
ಪುಳಿಯೋಗರೊಳಗೆ ಏನೂ ಇಲ್ಲ ಅಂತಂದ್ರೂ ಬಾಯಿ ಮುಚ್ಕೊಂಡ ತಿನ್ಬೇಕ, ಇಲ್ಲಾಂದ್ರೆ ನಮ್ಮವ್ವ ಜಾಡ್ಸಿ ಒದಿತಾಳ ಅನ್ನೋ ಸಿಚುವೇಶನ್ ಒಳಗೆ ನಾ ಸಿಕ್ಕಾಕೊಂಡಿದ್ದೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಆದ್ರ ಎಲು ಬಿಲ್ಲದ ನಾಲ್ಗಿ ನನ್ನ ಮಾತು ಕೇಳಲೇ ಇಲ್ಲ.
ಈ ಪುಳಿಯೋಗರೋಗ ಏನೂ ಇಲ್ಲ. ತಿನ್ನ ಬ್ಲಾಗ್ ಮಾಡತ್ತೀನಿ, ಒಳ್ಳೇದಾಗ್ಲಿ ಅಂತ ಹೇಳ. ಹೇಳ, ನೀ ಡೌ ಮಾಡಬೇಡ, ಎಲ್ಲ ಹೇಳಬೇಡ, ಚೆನ್ನಾಗಿ ಹೇಳ.
ಶುಭವಾಗಲಿ ಸೋನು. ನಾನು ಡೌರಾಣಿ ಅಲ್ಲ, ಪ್ರೇಮಕ್ಕನ ಅಮ್ಮ ಇದ್ದೀನಿ. ಉತ್ತರ ಕರ್ನಾಟಕದ ಪ್ರೇಮಕ್ಕನ ಅಮ್ಮ ಇದ್ದೀನಿ.
ಹ್ಮ್
ಡೌ ಗಿವ್ ಮಾಡಲ್ಲ.
ಕೇಳ್ರಪ್ಪೋ ಕೇಳ್ರಿ, ಅವಾಗಲೇ ನಾ ಬಾಯಿ ತಪ್ಪು ಹೇಳಿದಾಗ ಈಗ ನಮ್ಮ ಮಮ್ಮಿ ಅವ್ರ ಪುರಾಣನ ಶುರು ಮಾಡಿದ್ರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎದಕ್
ಒಬ್ಬರ ಮನೆ ಕೆಲಸ ಮಾಡ್ತೀರ?
ಮಾಡಂಗಿಲ್ಲ.
ಮಾ ಮಾಡಂಗೇ ಇಲ್ಲ. ನಾ ಇರೋ ತನಕ ನಾ ಬೈತಾನೆ ಇರ್ತೀನಿ. ಆಮೇಲೆ ಅದನ್ನು ನಿಮ್ಗೆ
ಹ್ಮ್.
ದಿನಾ ನನ್ನ ಜೋಡೆ ಬೈಸ್ಕೊಳ್ಳೋ ತನಕ ನಿಮ್ಗೆ ಸಮಾಧಾನ ಇಲ್ಲ. ನೀವೇನು ಸುಧಾರಣೆ ಆಗೋಲ್ರಿ. ನಿಮ್ಮ ಅಪ್ಪನ ಕಟ್ಕೊಂಡಾಗಿಂದ ನಿಮ್ಮ ಅಪ್ಪಗೂ ಬೈತೀನಿ, ನೀನು ಹುಡ್ತಾಗಿಂದ ನಿನಗೂ ಬೈತೀನಿ, ಇಬ್ಬರು ಸುಧಾರಣೆ ಆಗಲ್ರಿ. ನಿಮ್ಮ ತಂಗಿ ಅಂತೂ ಅತ್ತಿತ್ ಖರಾಬ್ ಇದ್ದಾಳೆ ಆಕಿ.
ಇನ್ನು ಆರ್ಡರ್ ಮಾಡೋರು ಮೂರು ಮಂದಿ, ಚಾ ಕೊಡು, ಕಾಫಿ ಕೊಡು, ತಿಂಡಿ ಕೊಡು, ಬ್ಯಾಗ್ ಎಲ್ಲದ, ಲುಂಗಿ ಎಲ್ಲದ, ಚಡ್ಡಿ ಎಲ್ಲದ.
ಇನ್ನು ನಿನ್ ಜೊತೆ ಮಾತಾಡೋದಕ್ಕೆ ನನ್ನ ಕೈಲಾಗಲ್ಲಪ್ಪ.
ಬೈಸ್ಕೊಳ್ಳೋದೇನು ಹೊಸದಲ್ಲ, ದಿನ ಒಂಥರ ಇದು ನಮ್ಗೆ ಗುಳ್ಗಿ ಇದ್ದಂಗೆ. ತಗೊಳ್ಳಿಲ್ಲ ಬೈಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ದೇಹ ಶುದ್ಧ ಇರಂಗಿಲ್ಲ, ನಮ್ಮ ಜೀವನಾನು ನೆಟ್ಟಗಾಗಂಗಿಲ್ಲ ಅಂತ ಹೊಂಟೆ. ಶೂಟಿಂಗ್ ಈಗ ಲೇಟ್ ಆಗಿತ್ತು ಅನ್ನೋಕ್ಕಿಂತ ಹೆಚ್ಚಾಗಿ ಬಸ್ ಮಿಸ್ ಆಗ್ಬಿಡ್ತದಲ್ಲಪ್ಪ ಅನ್ನೋ ಟೆನ್ಷನ್ ಕಾಡಾಕತ್ತಿತ್ರಿ. ಲಘು ಲಘು ಸ್ಪೀಡ್ ಓಡಿಸಿ ಬಸ್ ಸ್ಟ್ಯಾಂಡು ತಲುಪಿದೆ. ಬಸ್ ಸ್ಟ್ಯಾಂಡಿಗೆ ಹೋದ ಮ್ಯಾಗ ಬಸ್ ಸ್ಟ್ಯಾಂಡ್ ಒಳಗೆ ನಿಂತಿರೋ ಬಸ್ಗಳನ್ನ ನೋಡ್ಲಿಕತ್ತಿದ್ದೆ. ಫಸ್ಟ್ ಕಂಡಿದ್ದ ಕಲಘಟಗಿ ಬಸ್. ಒಂದ್ ಕಡೆ ಖುಷಿನೂ ಆತ, ಇನ್ನೊಂದ್ ಕಡೆ ಹೆದ್ರಿಕಿನೂ ಆತ. ಯಾಕಂದ್ರೆ ಶೂಟಿಂಗಿಗೆ ಲೇಟ್ ಆಗತ್ತಿತ್ತ, ಬಸ್ ಬರೋದಿನ್ನೂ ಲೇಟ್ ಅದಲ್ಲಪ್ಪ, ಬಸ್ ತಪ್ಸ್ಕೊಳ್ಳಿಲ್ಲ ಅನ್ನೋದು ಖುಷಿನೂ ಆಗಿತ್ತು. ಹೊಗ್ಗೋ ಅವನವನ, ನನಗೆ ಬೇಕಾಗಿರೋ ಬಸ್ ಸಿಗ್ಲಿಲ್ರಿ. ಯಾವುದೋ ಒಂದು ಬಸ್ ಸಿಕ್ತ, ಸುಮ್ ಹತ್ತದೆ. ನಮ್ಮ ಕತ್ರಿಗೆ ಬಂದೂ ಇಳ್ದೆ. ಕತ್ರಿಗೆ ಬಂದು ಇಳಿದ ತಕ್ಷಣ ನೋಡಿದ್ದ ಪ್ಯಾರ್ಲೆಣ್ಣ ನೋಡಿ ಆಸೆ ಆತ, ಬಟ್ ಸುಮ್ಮ ಆದೆ ರೀ, ಯಾಕಂದ್ರೆ ಗಂಟ್ಲು ಹಿಡಿತದನೋ ಹೆದ್ರಿಕೀಗ. ಆಮೇಲೆ ನಮ್ಮ ಕಾರು ಬಂದಿತ್ತ. ಬಂದ ತಕ್ಷಣ ನಾವು ಕಾರ್ ಹತ್ತಾಕ ಮುಂದೆ ಹೋದ್ವಿ.
ನಮ್ಮ ಎಲ್ಲ ಆರ್ಟಿಸ್ಟಿಗೂ ಇಲ್ಲಿಂದನ ಪಿಕಪ್ಸ್ ಮಾಡ್ತಾರೆ. ನಮ್ಗೇನು ಖುಷಿ ಅಂತಂದ್ರೆ ನಮ್ಮ Jagadish Mooki ಸರ್ ಯಾವಾಗಿದ್ರು ಎಲ್ಲ ಆರ್ಟಿಸ್ಟ್ಗಳನ್ನ ಅವರ ಫ್ಯಾಮಿಲಿ ಮೆಂಬರ್ಸ್ ಗತೆನ ಟ್ರೀಟ್ ಮಾಡ್ತಾರೆ. ಯಾವತ್ತೂ ಹೊರಗಿನವ್ರು ಅಂತ ಹೇಳಿ ನೋಡಂಗಿಲ್ಲ. ನನಗೆ ನಮ್ಮ ಪರ್ಸಾಪುರ್ ಅಂದ್ರೆ ಭಾಳ ಇಷ್ಟ ರೀ. ಯಾಕಂತ ಕೇಳ್ರಿ, ಇದು ಒಂಥರ ತವ್ರ ಮನೆ ಇದ್ದಂಗೆ. ನಾ ಬರೋದು ಭಾಳ ಕಮ್ಮಿ ಆದ್ರೂ ಬಂದಾಗೆಲ್ಲ ಇಲ್ಲಿ ಭಾಳ ಚಂದ ಚಂದ ಮೂಮೆಂಟ್ ಸೆಲೆಬ್ರೇಷನ್ ಮಾಡ್ತೀವಿ ರೀ. ನಿಮಗೂ ನಿಮ್ಮ ಪರ್ಸಾಪುರ್ ಭಾಳ ಇಷ್ಟ ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕ್ರಿ. ಬರ್ರಿ, ಇಲ್ಲಿ ನಾವೇನೋ ಮಾತಾಡತ್ತೀವಿ.
ನಮಸ್ಕಾರ ರೀ, ಹಿಂದಿರೋರು ನಮ್ಮ ಪ್ರದೀಪ್ ಅವರ ನಮಸ್ಕಾರ ಮಾಡ್ರಿ.
ಗುರುಸಿದ್ದ
ಹಾ, ಗುರುಸಿದ್ದ, ವಾಟರ್ ಮ್ಯಾನ್ ಗುರುಸಿದ್ದ ಅವರ, ನಮ್ಮ Jagadish Mooki ಅವರ ತಮ್ಮ.
ಉಡಾಳ್ ಮೆಂಬರ್ ಮೆಂಬರ್
ಹಾ, ಮೆಂಬರ್, ನಮ್ಮ ಓಡಾಡ್ ಮೆಂಬರ್ ಆಫ್ ಮೆಂಬರ್.
ಇವ್ರು ನೋಡ್ರಿ ನಮ್ಮ ಪ್ರೇಮಕ್ಕ ಅವ್ರೆ.
ನನ್ನ ಇಂಟ್ರೊಡಕ್ಷನ್.
ನಮ್ಮ ಉಡಾಳ್ ಮೆಂಬರ್ ಒಳಗೆ ಬಾಂಡೆ ತಿಕ್ಕು premakka ಅಂತ ಕರಿತೀವಿ.
ಬಾಂಡೆ ತಿಕ್ಕು premakka. ಹಾ, ಸುಮ್ ಹೇಳ್ರಿ, ಕಸ ಬಿತ್ತನೆ ಮಾಡಕ್ ಹೋಕಾರಲ್ಲ ಅವ್ರ premakka ಅಂತ ಅಂದ್ಬಿಡ್ರಿ.
ಓಕೆ.
ಹಾ ರೀ.
ಹಂಗ ಮುಂದಕ್ಕೆ ಬರ್ರಿ, ನಾನು ಇವತ್ತೆಲ್ಲ ನಾವು ಎಲ್ಲಿಗೆ ಹೋಗ್ತೀವಿ, ನಾವು ಹೆಂಗೆ ಶೂಟಿಂಗ್ ಮಾಡ್ತೀವಿ, ಏನೆಲ್ಲ ಜೋಕ್ಸ್ ಮಾಡ್ತೀವಿ ಅಂತ ತೋರಿಸ್ತೀವಂತ. ಮುಂದೆ ಬರ್ತಾ ಇರೋದು ನಮ್ಮ Jagadish Mooki ಸರ್ ಮನಿ. ಬಂತೋ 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 ಬಂದ್ಬಿಡ್ತೋ. ಇದ ನೋಡ್ರಿ ನಮ್ಮ Jagadish Mooki ಸರ್ ಅವ್ರ ಮನಿ. ಬರೋದ ಲೇಟಾಗಿ ಬಂದೇನಂತೇಳಿ ಲಘು ಡ್ರೆಸ್ ಚೇಂಜ್ ಮಾಡಿ ನಮ್ಮ ಪ್ರೇಮಕ್ಕನ್ನ ಗೆಟಪ್ ಹಾಕೊಂಡು ರೆಡಿ ಆದೆ ರೀ. ಬರ್ರಿ ಮ್ಯಾಗಿನ ಮನೆಗೆ ಹೋಗೋಣಂತ. ಎಲ್ಲರೂ ಅಲ್ಲೇ ಕುತ್ಕೊಂಡ ಸ್ಕ್ರಿಪ್ಟ್ ರೈಟಿಂಗ್ ಜೊತೆಗೆ ಏನೋ ಹರಟಿ ಹೊಡೆ ಆಗತ್ತಾರಂತ. ನಾವು ಒಂದು ಸ್ವಲ್ಪ ಕದ್ದ ಕೇಳಿಸ್ಕೊಂಡ ಹರಟಿ ಹೊಡ್ಕೊಂಡ ಬರೋಣಂತ. ನಮ್ಮ Jagadish Mooki ಸರ್ ಬಗ್ಗೆ ಒಂದೆರಡು ಮಾತ್ರಿ. ನಮ್ಮ ಸರ ಭಾಳ ಚಂದ ಡೈಲಾಗ್ಸ್ ಬರೀತಾರ. ನಿಮಗೂ ಗೊತ್ತಿರ್ಬೋದು, ಯಾಕಂದ್ರೆ ನೂರ ಹದಿನೆಂಟು ಎಪಿಸೋಡ್ಸ್ಗಳಿಗೂ ಕೂಡ ಅವರ ಡೈಲಾಗ್ ಬರ್ದಾರ. ಎಷ್ಟು ಚಂದ ಬರೀತಾರೋ ಅಷ್ಟ ಸ್ಟ್ರಿಕ್ಟಾಗಿ ಅದನ್ನ ಡೆಲಿವರಿ ಮಾಡ್ಸೋಕು ಹಚ್ತಾರೆ. ಏನು ಡೆಲಿವರಿ ರೀ, ಡೈಲಾಗ್ ಡೆಲಿವರಿ ಬೇಕ್ರಿ.
ಮುಂಗಾರು ಮಳೆ ಮಸ್ತ್ ನೋಡ್ತಿದ್ವಿ ನಾವು.
ಇಲ್ಲಿ ಕೇಳಿಸ್ಕೊಡ್ರಿ, ಮುಂಗಾರು ಮಳೆ ಬಗ್ಗೆ ಅವ್ರ ಎಕ್ಸ್ಪೀರಿಯನ್ಸನ್ನ ಶೇರ್ ಮಾಡ್ಕೊಳಿಕತ್ತಾರ.
ಅಲ್ಲಿಂದ ಸುಜಾತಕ್ಕೆ ಶಿಫ್ಟ್ ಆದ. ಸುಜಾತಕ್ಕೆ ಕ್ಲಾಸ್ ಒಂದು ಮೂವಿ ಬರೋದು. ಸುಜಾತಕ್ಕೆ ಶಿಫ್ಟ್ ಆದ್ಮೇಲೆ ಐವತ್ತು ರೂಪಾಯಿ ಇದೆಷ್ಟು ಇಪ್ಪತ್ತು ರೂಪಾಯಿದಾಗ ಮೂವಿ ನೋಡ್ತಿದ್ವಿ ನಾವು ಅಲ್ಲಿ ಚಂದ್ರಕಲಾದಾಗ.
ಐವತ್ತು ರೂಪಾಯಿ ಅವಾಗ.
ಅಲ್ಲಿ ಹೋದ್ಮೇಲೆ ಎಂಬತ್ತು ರೂಪಾಯಿ. ನಾನು ಹೋಗಿ ನೋಡಿದ್ವಿ, ತ- ಅರ್ಧ ಕಾಲೇಜ್ ಕಾಲೇಜ್ ಹೋಗಿದ್ವಿ ಅವತ್ತು. ಅಷ್ಟು ಬಾಲ್ಕನಿ ಅಷ್ಟು ನಮ್ಮ ಕಾಲೇಜ್.
ಚಲೋ ಐತೆ ಪಿಕ್ಚರ್, ಚಲೋ ಐತೆ ಒಂದ್ಸರಿ ನೋಡಿ.
ಸ್ವಲ್ಪ ನಿಮ್ ಜಡಿ ತೋರಿಸ್ರಿ.
ಜಿಗದಾಡಿದ್ವಿ ಜಿಗದಾಡಿದ್ವಿ ಜಿಗದಾಡಿದ್ವಿ.
ಹೆಣದಾರ.
ಯಾರ್ ಹಾಕ್ಯಾರಿ?
ನನ್ನ ಹೆಂಡತಿ, ನನ್ನ ಹ್ಯಾಂತಿ ಹ್ಯಾಂತಿ.
ಹೊರಗೆ ಬಿಟ್ಟು ಬಿಡ್ಲಾರ್ದಂಗ ಮಳಿ ಸುರಿಯಾಕತ್ತಿತ್ತ. ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡಾಕತ್ತಿದ್ವಿ ರೀ. ಆಮೇಲೆ ಅದನ್ನ ಸೈಡಿಗಿಟ್ಟ ಈ ಒಂದು ಹಳ್ಳಿ ಸೊಗಡನ್ನ ಸವಿಲಿಕತ್ತಿದ್ವಿ ರೀ.
ಆ ಮನಿ ಜುಮ್ ಮಾತ್ರ ಮಳೆ ಕಾಣಿಸೋ.
ಹೋರಿ ದಂಟ ಹಾಕ್ತೀರೇನ್ರಿ ವಿಡಿಯೋ ಮಾಡ್ಲಿ?
ದಂಟ್ ಹಾಕುದ್ರಿ ಬ್ಯಾಡ್ರಿ.
ಹ್ಮ್. ಹಂಗ ಅಲ್ಲಿ ಬಿದ್ದಿದ್ದು ಆರಿಸಿ ಹಾಕ್ರಿ ಅದ್ರ ಮುಂದೆ.
ಮಳಿ ನಿಲ್ಲಿ ಬಿಡ್ಲಿ ಏನಾರ ಮಾಡ್ಲಿ, ನಾವು ಶೂಟಿಂಗ್ ಮಾಡೇ ತಿರೋರ ಅಂತೇಳಿ ನಾವು ಹೊಂಟ್ವಿ ರೀ ಶೂಟಿಂಗ್ ಮಾಡಾಕ.
ಅಜ್ಜ, ಎಮ್ಮಿಗ್ ನಾಲ್ಕ ಕಾಲ
ಈ ನಿಮ್ಗೆ ನಗು ಬರಲಿಲ್ಲ ಅಂತ ಗೊತ್ತದ ರೀ. ಅರು ಇದ ಕಾಮಿಡಿ ಅನ್ಕೊಂಡು ಒಂದು ಸ್ವಲ್ಪ ನಕ್ ಬಿಟ್ರಿ ನೀವು. ಈ ವೆದರ್ ನೋಡಿ ನಂಗೆ ಒಂದು ಅನ್ಸಾಕತ್ತಿತ್ರಿ, ನಮ್ಮ ಪರ್ಸಾಪುರ ಯಾವ ಊರಿಗಿಂತನೂ ಕಮ್ಮಿ ಇಲ್ಲ. ಈ ವೆದರಿಗೋಸ್ಕರ ನಾವು ಬೇರೆ ಪ್ರದೇಶಕ್ಕೋ ಅಥವಾ ಮಳೆ ಬೀಳೋ ಜಾಗಕ್ಕೆ ಹೋಗ್ಬೇಕನ್ನೋ ನೆಸೆಸಿಟಿ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಅನಿಸ್ತದ್ರಿ.
ಹಿಂದ್ಗಡೆ ಹೋಗಿ ಹಿಂಗೆ ಬಾ. ಏ ಅವ್ನು ಕನ್ನಡ ಬರಲ್ಲಲ್ಲ. ಏ ತಂಬಿ, ಹಿಂಗೆ ಪಿನ್ನಾಡಿ ಪೋ, ಪಿನ್ನಾಡಿ ಪೋಯಿಟ್ಟ ಹಿಂಗೆ ಲೆಫ್ಟ್ ಸೈಡ್ ಬಾ, ಹಿಂಗ ಬಾ. ನೋಡಿ ಹಿಂಗೆ ಪಾರ್ಕ್ பண்ண. ಅವನು ಕನ್ನಡ ಬರಂಗಿಲ್ಲ ರೀ, ತಮಿಳ್ ಹುಡುಗ.
ಹಾ ರೀ.
ಹಿಂಗಾಗಿ ಅವ್ನಿಗೆ ಅವ್ನ ಭಾಷೆದಾಗ ಹೇಳ್ಬೇಕಾಗತ್ತೆ. ವಾ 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 ಬನ್ನಿ ಬನ್ನಿ.
ಇವತ್ತು ನಾ ಶೂಟಿಂಗಿಗೆ ಹೀಲ್ಸ್ ಹಾಕೊಂಡು ಹೋಗಿದ್ದೆ ರೀ. ನನಗೆ ಅನಿಸ್ತ ಇವತ್ತೇನೋ ನನಗೆ ಕಾದಿರ್ಬೇಕಲ್ಲ.
ಹಾ.
ಹಂಗೂ ಹಿಂಗೂ ಕಾಲ್ನ ಗಟ್ಟಿ ಊರಿ ಮುಂದೆ ನಡ್ಕೊಂಡು ಹೋದೆ ರೀ. ಮುಂದೇನಾತ ನೀವ ನೋಡ್ರಿ.
ಅಲ್ಲಿ ಕಚ್ಕೊಂಡಿರ.
ಇಲ್ಲಿ ನೋಡ್ರಲ್ಲ ಇವ್ರನ್ನ, ಇವ್ರಿಗೆ ನಾವು ಕರೆದ್ವಿ ಕಾರೋಗಿ ಬರ್ರಿ ಅಂತ ಹೇಳಿ, ಅರೆ ಇವರು ಬರಲಿಲ್ಲ. ಈಗ ಒಂದೊಂದು ಹೆಜ್ಜೆನ ನಿಧಾನಕ್ಕೆ ಹಾಕೊಂಡು ಬರಾತಾರ.
ಬಂದಿರೋ ಚಲೋ ಇರ್ತಿತ್ತ.
ಇದು ನಮ್ಮ ಮನೆ ನೋಡ್ರಿ. ಇದ್ಯಾಕೋ ಸರಿ ಹೋಗುವಲ್ತಲ್ಲ ಅಂಥೇಳಿ ಮುಂದೇನು ಮಾಡಿದೆ ಅಂಥೇಳಿ ನೀವ ನೋಡ್ರಿ.
ಬೇರೆಯವ್ರ ಚಪ್ಪಲಿ ಹಾಕೊಂಡು ತಡ್ರಿ. ಇಲ್ಲ ನಮ್ಮ ಮುಕ್ಕರ್ಸ್ಕೊಂಡ್ ಬೀಳುದಾಗ್ತದ.
ಕ್ಯಾಮ್ರಾ
ಇದು ನಮ್ಮ ಮನಿ, ಹೊಸ ಮನಿ ನೋಡ್ರಿ ಇದು.
ಮೇಡಮ್ ಬರ್ರಿ, ಕ್ಯಾಮ್ರಾ ಬರ್ರಿ ಮೇಡಮ್ ಕಡೆ ಐತೆ.
ನನ್ನ ಹತ್ರ ಅದ.
ಇದೇ ಜಾಗದಾಗ ಮುಕ್ಕರ್ಸ್ಕೊಂಡು ದಬ್ಬಂತ ಬಿದ್ದೆ. ಬೇರೆದವ್ರ ಚಪ್ಪಲ್ ಹಾಕೊಂಡ್ರ ಹಿಂಗ ಬೀಳುದಂತ ಅನಿಸದ. ನಿಮಗೂ ಯಾವತ್ತರ ಹಿಂಗ ಆಗಿದೇನ್ರಿ?
ಕಾಲ್ ತಕೊಳ್ಳೋಣ, ಹೊಳ್ ಮಣ್ಣು ಆಗ್ತದ.
ಮಾಡ್ರಿ ವಿಡಿಯೋ ಮಾಡ್ರಿ, ನಾವು ಮಾಡತ್ತೇವಿ. ಏನ ನಮ್ದು ನಿಮ್ಗಿಂತ ದೊಡ್ಡ ಕ್ಯಾಮ್ರಾ ಐತವ್ರಿ, ಮಾಡ್ರಿ ಮಾಡ್ರಿ. ಹಾ
ವಿಡಿಯೋ ನೋಡ್ದಷ್ಟ ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ರಿ. ಅಲ್ಲಿ ನೋಡ್ರಿ ನಮ್ಮ ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮನ್ ಎಷ್ಟು ಕಷ್ಟಪಟ್ಟು ಮಳೆಯೊಳಗೆ ನಿಂತ ವಿಡಿಯೋ ಮಾಡಾಕತ್ತಾರ ಅಂತ ಹೇಳಿ.
ಇಲ್ಲೇ ಆಕ್ಷನ್ಗೆ ಕೆಂಪ್ತಾನವ. ಆಕ್ಷನ್.
ಕೊಪ್ಪದ ಶಿವ ಐನೂರು ರೂಪಾಯಿ ಇಸ್ಕೊಂಡು ಒಂದು ವರ್ಷ ಆತು.
ಐದ್ನೂರು ರೂಪಾಯಿ ಇಸ್ಕೊಂಡು ಒಂದ್ ವರ್ಷ ಆತ ಕೇಳಿದ್ರ.
ಕೊಪ್ಪದ ಶಿವ ಐದು ವರ್ಷ ಇಸ್ಕೊ
ಐದ್ ವರ್ಷ ಇಸ್ಕೊಂಡು ಒಂದ್ ವರ್ಷ ಆತ.
ಏ ನೀವು ಐದ್ ವರ್ಷ ಇಸ್ಕೊಂಡು ಒಂದ್ ವರ್ಷ ಆತ.
ಅದಕ್ಕ ರೀ ಡೈಲಾಗ್ ಬಾಳ ರಿಪೀಟ್ ಮಾಡ್ಬಾರ್ದು.
ಕೊಪ್ಪದ ಶಿವ ಐದ್ನೂರು ರೂಪಾಯಿ ಇಸ್ಕೊಂಡು ಒಂದ್ ವರ್ಷ ಆತ ಕೇಳಿದ್ರ ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಹೇಳ್ಕೊಂತ ತಿರ್ಗ್ಯಾಡ್ಕೊಂತ ಅಡ್ಯಾಡ್ತಾನ.
ಏ ಆರ್ಟಿಸ್ಟ್ ಚೇಂಜ್.
ಯಾರ ಮಗ ಅವನು? ಕಳಿಸ್ರು ಅವನಿಗೆ ಕಾಸು ಮಕ್ಳು ಮೇಕಪ್ ಕಳಿಸ್ಬಿಡ್ರ ಅವನು. ಏ ಹೋಗೋಣ ನಿನ್ ಮನೆಗೆ ಹೋಗು. ಹಾ ಹೇಳ್ರಿ.
ಹೇಳ್ರಿ ಈಗ. ಹ್ಮ್
ಕೊಪ್ಪದ ಶಿವ ಒಂದ್ ವರ್ಷ ಆತ ಐದ್ನೂರು ರೂಪಾಯಿ ಇಸ್ಕೊಂಡೆ. ಕೊಪ್ಪದ ಶಿವ ಒಂದ್ ವರ್ಷ ಆತ ಐದ್ನೂರು ರೂಪಾಯಿ ಇಸ್ಕೊಂಡೆ.
ಹ್ಮ್ ಅಷ್ಟೇ.
ಒಂದಾದ್ರೂ ಅರ್ಥ ಆಗೋಗ್ ಮಾತಾಡಪ್ಪ.
ಏನು ಹೇಳಲ್ಲ, ಏನ್ ಮಾಡಕ್ಕಾಗತ್ತ ನನ್ನ ಪರಿಸ್ಥಿತಿ.
ರೊಕ್ಕ ಇವತ್ತು ಕೊಡೋ ಮಗನ ಅಂತ ಇವತ್ತು
ಹೇಳ್ತೇನೆ ನೋಡ್ರಿ, ಹೇಳ್ತೇನೆ ಫಸ್ಟಿಂದ ಹೇಳ್ತೇನೆ ನೋಡ್ರಿ.
ರೊಚ್ಚಿಗೆ ಮಾಡ್ರಿ.
ಕೊಪ್ಪದ ಶಿವ್ಯ ರೊಕ್ಕ ಇಸ್ಕೊಂಡು ಒಂದ್ ವರ್ಷ ಆತ. ರೊಕ್ಕ ಹೊಳ್ಳಿ ಕೊಡೋ ಮಗನ ಅಂತ ಕೇಳಿದ್ರ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ನಾನೇನಾರ ಊರ್ ಬಿಟ್ಟು ಹೋಕಣೇನ ಅಂತ ಹೇಳ್ಕೊಂತ ಅಡ್ಡಾಡಕತ್ತ ನಮ್ಮ ಮಗ. ಇಷ್ಟ ಎಷ್ಟು ಚಂದ ಐತಿ ಡೈಲಾಗ್.
ಹೇಳ್ರಿ.
ನೀವು ಆರ್ಟಿಸ್ಟ್ ಜೀವ ತುಂಬಿಲ್ಲ ಅಂದ್ರೆ ಬರ್ದವ ಏನ ಸತ್ತ ಹೋಗ್ಬೇಕ ಅವ. ಈ ಸ್ಲ್ಯಾಬ್ ತಪ್ಪಿ ನನ್ನ ಹೆಣನ್ ಬಿದ್ದರೆ ಬೀಳ್ವಲ್ದು ರಾವಣ.
ನಿಮ್ ಜೋಡಿ ನಮ್ದು ಹೊಕ್ಕೈತ್ ಅದಕ್ಕ.
ನೀ ಅಲ್ಲಿದಿ ಹೊರಗದಿ, ಇವ್ ಹೋಗ್ಲಿವ ನಮ್ಮ ತಲೆ ತಿನ್ನು.
ನೀವು ಹೋಗೋರ್ ಹೊಕ್ಕ ಸ್ಟೇಷನ್ ನಾ ಅಡ್ಡಾಡ್ಬೇಕು.
ಏ ನಿಮ್ಗೆ ಯಾರೇನು ಮಾಡ್ತಾರ? ಈ ಪ್ರೊಡ್ಯೂಸರ್ ಇವ ಇವ ನೀನ್ ಕರೆದಿದ್ದೆ ಬಂದಿದ್ದಾರೆ ಕಾರ್ ತಗೊಂಡ.
ಸರ್ ಡೀಟೇಲ್ಸ್ ಹೇಳಕ್ ಹೋಗ್ಬೇಕ್ರಿ.
ಹಾ
ಏ ತೋರಿ ತೋರಿ.
ನನ್ ಹೊಲಾನ ಯಾರಿಗಾರ ಹಂಗ ಕೊಡ್ತೀನಂತ, ಆರ ನಿನಗಂತ್ರ ಕೊಡಂಗಿಲ್ಲ.
ಇಷ್ಟು ಸೊಕ್ಕ ಚಲೋ ಅಲ್ಲ.
ಇಷ್ಟ ಹೇಳಿದ ಮ್ಯಾಗು ಇಲ್ಲಿ ನಿಲ್ಲೋ ಚಲೋ ಅಲ್ಲ.
ಸಿಗು ಮಗಳ.
ಸಿಗಮಗಳ ಐತಿ ನಿನಗ.
ಪಿಕಪ್ ಲೈನ್ ಕೊಡ್ರಿ ನೋಡುವಂತಂತ.
ಅದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂಡು.
ಹಂಗ ಇರ್ಲಿ ಹಂಗ ಇರ್ಲಿ.
ರೋಲಿ ಆಕ್ಷನ್.
ನನ್ ಹೊಲಾನ ಯಾರಿಗಾರ ಹಂಗ ಕೊಡ್ತೀನಂತ, ಆರ ನಿನಗ್ ಮಾತ್ರ ಕೊಡಂಗಿಲ್ಲ.
ಇಷ್ಟು ಸೊಕ್ಕ ಚಲೋ ಅಲ್ಲ.
ಇಷ್ಟ ಹೇಳಿದ ಮ್ಯಾಗು ಇಲ್ಲಿ ನಿಲ್ಲೋದು ಚಲೋ ಅಲ್ಲ.
ಸಿಗು ಮಗಳು
ಸಿಗಮಗಳ ಐತಿ ನಿನಗ ನೋಡುವಂತಿ.
ನೋಡ್ಕೊತ. ನೀವು ಗ್ಯಾಪ್ ಬಿಡಬೇಡ ಸುರೇಶ್ ಅವ್ರಿ, ಗ್ಯಾಪ್ ಬಿಟ್ಟು
ನೋಡಾಕತ್ ಬಾಯಿ.
ಏ ಪ್ರೇಮಿ,
ಏ ಯಾವಲ್ಲ ನೀ?
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್. ಯಾಕೆ ಮೆಂಬರ್ ಯಾಕೆ?
ಹರ್ಟ್ it.
ಈ ಕಟ್ ಅಂದಾಗ ಆಗೋ ಖುಷಿನ ಬ್ಯಾರೆ, ಒಂಥರ ಹೋಳ್ಗಿ ತಿಂದಷ್ಟು ಖುಷಿ ನೋಡ್ರಿ.
ಕೊಡ್ರಿ, ಎರಡ್ನೂರ ಕೊಡ್ರಿ, ನಮಗ್ ಊಟ ಹಾಕ್ರಿ.
ಮೂರಾತೋ.
ಮೂರದ್ದ.
ಏಯ್, ಕೂತ್ಗಳಾಗಿದ್ರೆ ಕೂತ್ಗಳೇ ಇದ್ದಾರೆ, ಹೋಗಿ ಅಂತ ಎದ್ದು. ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಏ, ಊಟ ಕೂಡ ನಿಲ್ಲಿಸ್ರಿ, ಊಟ ಕೂಡ ನಿಲ್ಲಿಸಿ, ಬರ್ರಿ ಈ ಕಡೆಗೆ.
ಆರ್ಟಿಸ್ಟ್ ಲೇಟ್ ಆಗಿ ಹೇಳಿದ್ರ ಕ್ಯಾಮ್ರಾಮನ್ಗೂ ಉಪಾಸ್ ಕೆಡುತ್ತಾರ ನಮ್ರಾಗ.
ರೆಡಿ?
ಹ್ಮ್
ಹಾ ಎಲ್ಲಿದ್ರಿ?
ಅಲ್ಲಿಗೆ ಅದಾರ ಅವ್ರ.
ಆ ಎರಡೆರಡು ಎಣಸಿರಿ ಎರಡೆರಡು
ನಾವ ಶಾಶ್ವತ ಈ ಕೆಲಸ ಎಲ್ಲ.
ಇಲ್ಲಿ ಬರಲ್ಲ ನಿಮ್ಗೊಂದ ಕಿವಿ ಮಾತ, ಇವತ್ತ ನಾನು ಟೇಕ್ ಮ್ಯಾಗ ಟೇಕ್ ತಗೊಂಡಿಲ್ಲ.
ಬರ್ತಿದ್ದೆ ಬರ್ರಿ. ಆಕ್ಷನ್.
ಹಂಗೋ ಹಿಂಗೋ ಶೂಟಿಂಗ್ ಮುಗಿಸಿ ಮನೇನೂ ಮುಟ್ಟಿದ್ವಿ. ಆದ್ರ ಬೆಳಗ್ಗೆ ಹತ್ತಿದ ಮಳಿ ನಮ್ಮ ಶೂಟಿಂಗ್ ಮುಗಿದ್ರು ಮಳಿ ನಿಂತಿರ್ಲಿಲ್ಲ.
ಟೀಚರ್
ಮ್ಯಾಲ ಅಲ್ಲಿ ಅಲ್ಲಿ ಮನಿ ಕಡೆ ಬರ್ಬೇಕು ನೋಡ್ರಿ ಅಲ್ಲಿ ಮ್ಯಾಲ.
ಹುಡುಗಿಗಳ ಇಲ್ಲ ಇಲ್ರಿ.
ಇಲ್ಲ ಅಲ್ಲಿಲ್ಲ ಮ್ಯಾಗ.
ಹಾ ಹಾ.
ಏನ ಹೇಳ್ರಿ, ನಿಮ್ ಜಡಿ ಭಾಳ ಚಂದ ಆಗೈತ್ರಿ. ನಿಮ್ಮನ್ ನೋಡ್ರಿ ಸೇಮ್ ಹುಡುಗಿ ನೋಡ್ದಂಗ.
ಯಾರೋ ಇವಳು?
ಮತ್ತು ಕ್ಯಾಮ್ರಾಮನ್ ಅಂತ ಒತ್ತಿ ಒತ್ತಿ ಹೇಳ್ರಿ ಅವ್ರು.
ಹಾ, ಇವರು ನಮ್ಮ ಕ್ಯಾಮ್ರಾಮ್ಯಾನ್.
ಇಲ್ಲಿ ಸಹಿ ಮಾಡ್ರಿ.
ಕ ಕ ಕ ಮರಿ ಏನಾದ್ರು ಬರ್ತದೇನ್ರಿ?
ಕಗ್ರಿ.
ಹಾ ರೀ, ಪ್ರೇಮ ಕ.
ಹಾ, ಕ ಅಂದ್ರ ಕಾಗಿ ಬರ್ತದ್ರಿ.
ಹೊಟ್ಟೆಗೆ ತಿಂತೀರಪ್ಪ ಅಲ್ಲಿ.
ಸಾರಿ.
ನಮ್ ಕಲ್ವಾನಿನ್ ಬಾಳ್ ಮಿಸ್ ಮಾಡ್ಕೊಳತೇನ್ರಿ. ಅವರಿಂದ ಅರ್ಧಕ್ಕರ್ಧ ವಿಡಿಯೋ ನೆಕ್ಸ್ಟ್ ಲೆವೆಲ್.
ಹೌದು ಹೌದು, ಕಮಲ ಅಂತ ಬರ್ತದ್ರಿ ಕ ಅಂದ್ರ.
ಕ ಕ ಕೆಳಗ ಒಂದ ಮರಿ ಬರ್ತದ ಕೇಳಿದ್ನ.
ಕ ಕ ಬರ್ತೈತಿ, ಮರಿ ಮರಿ ಕ ಮರಿ ಕ ಬರ್ತೈತಿ.
ಹಾಂ, ಕರೀಮ ಕರೀಮಾ ಬರ್ತಾನ್ರಿ. ಕರೀಮಾ.
ನೀವು ಕ್ಯಾಮ್ರಾ
ಏನ್ರಿ?
ಮೈಕ್ ನನ್ನ ಹತ್ರನ ಅದ.
ಏನ್ರಿ ಮೇಡಮ್, ಉತ್ತರ ಕರ್ನಾಟಕ ಮಂದಿ ಚಹಾ ಫೇಮಸ್ ಅಂತ ಹೇಳಿ ಚಹಾ ಕುಡಿಯತ್ತಿಟ್ರಿ?
ಯಾರು ಹೇಳಿದ್ರಿ ಇದು ಚಾ ಅಂತ ಹೇಳಿ? ಇದು ಪಾನ್ಕ. ನಾವು ಚಾಕ ಸಕ್ರಿ ಹಾಕುದಿಲ್ಲ, ಸಕ್ರಿ ಡಬ್ದಾಗ ಚಾ ಮಾಡೋರ್ ನಾವ್.
ಏ, ಮಾಡ್ತೀರಿ ಮಾಡ್ತೀರಿ.
ಏನ್ರಿ ನಿಮ್ಮ ಮನೆಯೊಳಗೆ ಹೆಂಗ ಸಕ್ರಿ ಡಬ್ದಾಗ ಚಾ ಮಾಡ್ತಾರೋ ಇಲ್ಲ ಚಾದಾಗ ಸ್ವಲ್ಪ ಸಕ್ರಿ ಹಾಕ್ತಾರೋ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಹಿಂಗೆ ಹಾಳು ಹರಟೆ ತಮಾಷೆ ಎಲ್ಲ ಮಾಡಿ ಶೂಟ್ ಮುಗಿಸಿ ಮನೆಗೆ ಹೊಂಟ್ವಿರಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಏನಾದ್ರು ಹೆಚ್ಚು ಕಮ್ಮಿ ತಪ್ಪಾಗಿದ್ರೆ ನಿಮ್ಮ ಮನೆ ಮಗಳಂತೇಳಿ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮೂಲಕ ಸಪೋರ್ಟ್ ಮಾಡಿರಿ. ಅಷ್ಟೇ ಅಲ್ದನ ನಮ್ಮ Jagadish Mooki ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.